ನಂಗೆ ಎದ್ದು ತೆಗಿಯಕ್ಕಾಗುದಿಲ್ಲ.
ಬ ಎದ್ದು ತೆಗಿಯೋಕ್ಕಾಗಲ್ಲ ಅಂತ ಎದ್ಬಿಟ್ಟು ಹೇಳ್ತಾಳೆ.
ಅಂದ್ರೆ ಅಲ್ಲಿಂದ ಮಟ್ಟ ಎದ್ದು ಬರಕ್ ಆಗುದಿಲ್ಲ.
ಎಳ್ನೀರು ಕುಡ್ದಾ? ಹೆಂಗಿತ್ತು ಎಳ್ನೀರು? ಹಿಂಗೆಲ್ಲ ಹೆಲ್ಮೆಟ್ ಹಾಕೊಳ್ದೆ ಓಡಾಡಬಾರ್ದು, ಪೊಲೀಸ್ ನೋಡ್ದೆ ಹಿಡ್ಕೋತಾರೆ. Hello friends, welcome welcome back to my YouTube channel. Actually ನಿನ್ನೆ ನೈಟು ಮಲಗಿದ್ದು ತುಂಬ ತುಂಬ ಲೇಟ್ ಆಗೋಯಿತು, ಮತ್ತು ಒಂದು ಸ್ವಲ್ಪ ಕೋಲ್ಡ್ ಇದೆ. ಅದಕ್ಕೆ ಇವತ್ತು ವ್ಲಾಗು ಈಗ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಆಫೀಸ್ ಕೂಡ ಹೋಗಿಲ್ಲ, ಒನ್ ಡೇ ಹಂಗೆ ಗ್ಯಾಪಲ್ಲಿ ರಜಾ ತೊಗೊಬಿಟ್ಟಿದ್ದೀನಿ. ನಾನು ಆ್ಯಕ್ಚುಲಿ ರಜಾ ತಗೊಂಡಿದ್ದು ನಾನು ರೆಸ್ಟ್ ಮಾಡೋದಂತ, ಆದರೆ ನಮ್ಮ ಮನೆ ದೇವರು ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಗೊಬ್ಬರ ಹಾಕೊಂಡು ಮಲ್ಕೊಂಡು ಹೋಗಿ ಮಗನ ನೀನೇ ಕರ್ಕೊಬಂತು ಗೊಬ್ಬರ ಹಾಕೊಂಡು ಮಲ್ಕೊಬಿಟ್ಟೆ. ಏನೋ ನೈಟು ಬೆಳಗಿನ ಜಾವ ನಾಲ್ಕು ನಾಲ್ಕೂವರೆಗೆ ಏನೋ ಕನಸು ಬಿತ್ತಂತೆ, ಕನಸಲ್ಲಿ ಹುಲಿ ಬಂದಿತ್ತಂತೆ. ಅದಕ್ಕೋಸ್ಕರನೇ ನೈಟ್ ನಿದ್ದೆ ಆಗಿಲ್ಲ ಅಂದ್ಬಿಟ್ಟು ಗೊಬ್ಬರ ಹಾಕೊಂಡು ಮಲ್ಕೊಬಿಟ್ಟೆ. ಸೊ ಏನು ಮಾಡೋಕ್ಕಾಗಲ್ಲ, ಇರಲಿ ಮಲ್ಕೊಳ್ಳಿ ಪಾಪಚ್ಚೆ ಅಂತ ನಮ್ಮ ಹೆಂಗ್ ಹುಲಿನ ಕರ್ಕೊಬರೋಕೆ ನಾನೇ ಹೋಗ್ತಾಯಿದ್ದೀನಿ. ಸೊ ಇವತ್ತು ಮತ್ತು ಈವ್ನಿಂಗೂ ಮೂವಿ ಬುಕ್ ಮಾಡಿದ್ದೀವಿ, ಡೆವಿಲ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರದ್ದು ಡೆವಿಲ್ ಬುಕ್ ಮಾಡಿದ್ದೀವಿ. ಸೊ ಆ ಮೂವಿನೂ ನೋಡ್ತೀವಿ ನೈಟು, ಮತ್ತು ಅದರ ರಿವ್ಯೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. So keep watching. ಹಾಂ ಹ್ಞೂ ಕೀ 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 ಬೈಕೆ ಹುಡುಕ್ತಾಯಿದ್ದೀನಿ. ನಮ್ಮ ಹೆಂಗುಲಿ ಎಲ್ಲ ಚಿತಾಲ್ ಪತಾಲ್ ಮಾಡ್ಬಿಟ್ಟು ಎಲ್ಲೋ ಇಟ್ಟಿರ್ತಾನಪ್ಪ. ಹಾಂ, ಇಲ್ಲೇ ಐತೆ ನೋಡಿ ಫ್ರೆಂಡ್ಸ್. ಏನು ಏನೋ ಏನೋ ಈಗ ಎದ್ಬಿಟ್ರು. ಏನು ಏನು
ಡೋರ್ ಲಾಕ್ ಮಾಡ್ಕೊಂಡು ಹೋಗ, ನಂಗೆ ಎದ್ದು ತೆಗಿಯಕ್ಕಾಗುದಿಲ್ಲ.
ಯಾಕೆ ಬ ಬ ಬ ಬ ಎದ್ದು ತೆಗಿಯೋಕ್ಕಾಗಲ್ಲ ಅಂತ ಎದ್ಬಿಟ್ಟು ಹೇಳ್ತಾಳೆ.
ಅಂದ್ರೆ ಅಲ್ಲಿಂದ ಮಟ್ಟ ಎದ್ದು ಬರಕ್ ಆಗುದಿಲ್ಲ.
ಓ ನೋಡಿ ಫ್ರೆಂಡ್ಸ್, ಎಂಥ ಸೋಂಬೇರಿ. ಆಯಿತು ಮೇಡಮ್, ಲಾಕ್ ಮಾಡ್ಕೊಯ್ತೀನಿ. ಹ್ಞೂ, ಬಾಯ್, ಸಿ you.
ಬಾಯ್.
ನೋಡಿ ಹೆಂಗೆ ಮದುವೆ ಆದಮೇಲೆ ಇಂಥ ಕೆಲಸ ಎಲ್ಲ ಮಾಡ್ತಿರ್ಬೇಕು. ಹಾಂ, ಸೊ ಆಚೆನೇ ನಿಲ್ಸಿದ್ದೀನಿ ಬೈಕು. ಇನ್ನೊಂದು ನಮ್ಮದು ಮನೆ ಮುಂದೆ ಸೈನಿಕ, ಎನಿ ಟೈಮ್ ಸೈನಿಕ ಕೂತಿರ್ತಾನೆ. ಅಯ್ಯೋ ಕಾರು ನೋಡಿ ಎಷ್ಟು ಗಲೀಜಾಗ್ಬಿಡೈತೆ. ಆಲ್ಮೋಸ್ಟ್ ಒಂದು ಟೆನ್ ಡೇಸ್ ಆಯಿತು ಕಾರ್ ತೆಗ್ದೇ ಇಲ್ಲ. ಇವತ್ತು ಮೂವಿ ಹೋಯ್ತಲ್ಲ, ತೆಗಿತೀನಿ. ಮೊದಲು ಬೇಗ ಬಿಡ್ತಿದ್ರು, ಬಟ್ ಈಗೆಲ್ಲ ಬಸ್ ಹೋಗೋವರೆಗೂ ಬಿಡೋದೇ ಇಲ್ಲ. ಇಲ್ಲಿಂದ ಬರ್ತಾನೆ ಹುಡುಗ, ಇವಾಗ ಬಿಡಲ್ಲ. ಎಲ್ಲ ಬಸ್ ಹೋದ್ಮೇಲೆ ಬಿಡೋದು. ಹಾಂ ನೋಡಿ ಹೆಂಗೆ ಮಕ್ಕಳೆಲ್ಲ ಕೈ ಕೈ ಹಿಡ್ಕೊಂಡು ಇನ್ನೇನು ಕ್ರಿಸ್ಮಸ್ ಬಂತಲ್ಲ.
ಎಲ್ಲ ಹಿಂಗೆ ಲೈನಾಗಿ ಬಸ್ಸಲ್ಲಿ ಹೋಗ್ತಾರೆ, ಒಂದೊಂದೇ ಬಸ್ಸು. ಇನ್ನೂ ಎಲ್ಲೆಲ್ಲ ಆಗ್ತೀಯ ನೋಡಪ್ಪ. ಹಾಂ, ಹೆಂಗಿತ್ತು ಸ್ಕೂಲು? ಮಸ್ತು. ನಮ್ಮ ಏನಕ್ಕೆ ಬಂದಿಲ್ಲ ಅಂತ ಕೇಳಲೇ ಇಲ್ಲ. ಹಾಂ, ಮಮ್ಮ ಏನಕ್ಕೆ ಬಂದಿಲ್ಲ ಅಂತ ಕೇಳಲೇ ಇಲ್ಲ.
ಅಣ್ಣ, ಮಮ್ಮ ಬಂದತಿ.
ಹಾಂ ಹೇಳು. ಬಾ. ಈಗ ಬೈಕ್ ನೋಡ್ರೆ ಅವನೇ ಆಟೋಮೆಟಿಕ್ ಹತ್ತುತ್ತಾನೆ. ಹತ್ತು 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 ನೀನೇ. ಓಡಿಸ್ಕೊ ಹೊಂಟೈತೆ ಬಿಟ್ರೆಲ್ಲ, ಓಡಿಸ್ಕೊ ಹೋಗು. ಹಾಂ, ಹಿಡ್ಕೊಂಡು ಎಳ್ನೀರು ಕುಡಿತವನೆ. ಎಳ್ನೀರು ಎಳ್ನೀರು
ದಾಡ ಬರವತ್ತ.
ಖಾಲಿ ಆಗಿರ್ಬೇಕು.
ಐತೆ.
ಆಯ್ತಾ?
ಹಾ.
ಹೇಳಿ ಹಂಗಾರೆ. ಫುಲ್ಲು ಸ್ಕೂಲ್ ಯೂನಿಫಾರ್ಮಲ್ಲೇ ಬಂದವನು ಬೇಕು ಬೇಕು ಅಂತ.
ಬರುವತ್ತ.
ತಡಿ, ದೂರ ಹೋಗಿ ಟರ್ನ್ ಮಾಡ್ಕೊ ಬರೋಣ. ಹಾಂ, ಬರೀ ವಿಡಿಯೋನ ನೋಡ್ತೀಯಲ್ಲ, ಮುಂದೆ ನೋಡ. ನಾವು ಗೊತ್ತಿಲ್ಲ. ಹಾಂ, ಹಿಂಗೆ ಟರ್ನ್ ಮಾಡ್ಬೇಕು ನೋಡ್ದ. ಹೆಂಗೆಲ್ಲ ಕರ್ಕೊಯ್ತೀನಿ ನಿನ್ನ. ಹೇಯ್, ಹಂಗೆಲ್ಲ ಯಾಕೋ ಮಾಡ. ಹಾಂ, ನನ್ನ ತೋರ್ಸು. ರೈಟ್ ಹೋಗು. ಎಳ್ನೀರು ಕುಡ್ದಾ?
ಹಾ.
ಹೆಂಗಿತ್ತು ಎಳ್ನೀರು?
ಮಸ್ತಿತ್ತ.
ಹಿಂಗೆಲ್ಲ ಹೆಲ್ಮೆಟ್ ಹಾಕಲ್ದೆ ಓಡಾಡ್ಬಾರ್ದು, ಪೊಲೀಸ್ ನೋಡ್ದೆ ಹಿಡ್ಕೋತಾರೆ.
ಏನ್ ಪೊಲೀಸ ಕಾಣ
ಈ ಹೆಲ್ಮೆಟ್ ಹಾಕಿಲ್ಲ ಈ ಹುಡ್ಗ ಅಂತ. ಬಟ್ ಇರ್ಲಿ ಬಿಡ, ಮನೆ ಹತ್ರ ಅಲ್ವಾ ಅಲ್ವಾ?
ಚಿಕ್ಕ.
ಹಂಗಂದ್ಲು. ಹಾಂ, ಈಗ ಎಳ್ನೀರು ತಂದ್ಕೊಟ್ಟೆ, ಅದರಲ್ಲಿ ಮೆತ್ತಗೆ ಹೆಂಗೆ ಎಳಿತಾಳೆ ನೋಡಿ. ಹಾಂ,
ನಂಗೆ ಮೋಸ ಮಾಡ್ಬಿಟ್ರಿ ನೀವು.
ಏನು ಮಾಡ್ದಪ್ಪ,
ಎಳ್ನೀರ್ ಕುಡಿಯಕ್ ಹೋಗೇನ ಅಂತ ಹೇಳಿದ್ರೆ ಬರ್ತಿದ್ದೆ ಅಲ್ವಾ?
ನಮಗೆ ಐಡಿಯಾ ಇರಲಿಲ್ಲ. ಕುಡಿ ಕುಡಿ ಕುಡಿ. ಸೊ ಈಗ ಮೂವಿಗೆ ಹೋಗ್ತಾ ಇದ್ದೀವಿ. ನೈಟ್ ಒಂಬತ್ತುವರೆ ಶೋ ಬುಕ್ ಮಾಡಿದ್ದೀವಿ. ಆಲ್ಮೋಸ್ಟ್ ಎಂಟು ಗಂಟೆ ಆಯಿತು. ನಾವು ನಮ್ಮ ಕೋಟೆನ ದಾಟಬೇಕು ಅಂದರೆ ಅಟ್ಲೀಸ್ಟ್ ಒನ್ ಅವರ್ ಮುಂಚೆ ಯಾರು ಬಿಡಬೇಕು. ಸೊ ಇಲ್ಲಿ ನೋಡಿ, ನಮ್ಮ ಹುಡುಗನೂ ಬರ್ತಾನೆ. ಕಿರ್ಚ್ಬಾರ್ದು, ಮಾತಾಡಬೇಕು. ಮಾತಾಡೋ.
ಹಲೋ ಗಾಯ್ಸ್,
ಸರಿ, ಹೊರಡೋಣ ಬಾ, ಟೈಮ್ ಆಯಿತು.
ನಡ್ರಿ.
ಸೊ ಈಗ ಡೆವಿಲ್ ಮೂವಿಗೆ ಹೊರಡ್ತಾ ಇದ್ವಿ. ಸೊ ನೋಡ್ಕೊ ಬನ್ನಿ, ನಾಳೆ ನಿಮಗೆ ರಿವ್ಯೂ ಮಾಡ್ತೀನಿ ಹೆಂಗಿರುತ್ತೆ ಅಂತ. ನಾನು
Oh wow, amazing.
ಹ್ಞೂ, ಏನು ಅಮೇಝಿಂಗ್ ನೋಡಿ, ನಿನಗೋಸ್ಕರ ಪೆಟ್ರೋಲ್ ಬಂಕಲ್ಲೂ ಕ್ಲಿಯರ್ ಮಾ ಕ್ಲೀನ್ ಮಾಡಿಕೊಡ್ತಾರೆ ನಿಂದು ಗ್ಲಾಸ್ನ.
I
ನಿಂದಲ್ಲ ಗ್ಲಾಸ್ನ.
ಏನೇನ್ ಮಾತಾಡ್ತಾನೋ.
Krabby, krabby, crab.
ಅವಂದು ನೀನ್ ಮಾತ್ರ ಮಾಡ್ಬೇಕು.
ನೋಡು ಅಗ್ಗಮ್ಮಮ್ಮ ನನಗೆ ಇನ್ಸಲ್ಟ್ ಮಾಡ್ತಿದ್ದೆ.
Ninety-nine percent pimple causing germs, sensitive skin पे भी।
movie ನೋಡೋಣ ಅಂತಂದರೆ ನಿನ್ನ ಮಗ ಮಲ್ಕೊಂಡೆ. ಸೊ ಫ್ರೆಂಡ್ಸ್, ನೈಟು ಮೂವಿ ಮುಗಿಸ್ಕೊಬಂದು ಒಂದು ಗಂಟೆ ಆಗೋಯಿತು. ಅದಕ್ಕೇ ವ್ಲಾಗ್ನ ನಾನು ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ಎದ್ದ ತಕ್ಷಣ ಈಗ ನಾನು ನನ್ನ ಮಗನ್ನು ಬಿಟ್ಟು, ಇವತ್ತು ಹಾಫ್ ಡೇ ಸ್ಕೂಲ್ ಇತ್ತು, ಸ್ಕೂ ಸ್ಕೂಲ್ ಬಿಟ್ಬಿಟ್ಟು ಈಗ ನಾನು ಬಂದು ಕೂತಿದ್ದೀನಿ. ಏನು ನಮಗೆ ಬ್ರೇಕ್ಫಾಸ್ಟ್ ಮಾಡಿಕೊಟ್ಟಿದ್ದಾರೆ ಅಂತ ನೋಡೋದ ಅಂದರೆ ನೋಡಿ, ತಂಗ್ಳು ಚಪಾತಿಗೆ ಅದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಿ ಈ ಮಹಾತಾಯಿ ಕೊಟ್ಟಿದ್ದಾರೆ ನಮಗೆ. ಹಾಂ, ಅವರು ತಿಂತಿದ್ದಾರೆ ಇಲ್ಲ ಅಂತಲ್ಲ, ಬಟ್ ನಮಗೂ ಅದೇ ಕೊಟ್ಟಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ.
ಮಸ್ತ್ ಇರ್ತದದ,
ಹ್ಞೂ, ಮಸ್ತ್ ಇರುತ್ತಂತೆ ಬೇರೆ. ಹಾಂ, ಮಸ್ತ್ ಇರುತ್ತಾ?
ಕರೆನ ಟೇಸ್ಟ್ ಇರ್ತದ.
ಹೌದು ಫ್ರೆಂಡ್ಸ್, ನೀವು ಬೇಕಾದ್ರೆ ಟ್ರೈ ಮಾಡಿ. ಹೆಂಗೆ ತಂಗ್ಳು ಉಪ್ಪಿಟ್ಟು ತಂಗ್ಳನ್ನಕ್ಕೆ ಚಿತ್ರಾನ್ನ ಮಾಡ್ತೀವಲ್ಲ ಹಾಗೆ ಇದುವೇ ಚೆನ್ನಾಗಿದೆ. ಅವಾಗ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಚೆನ್ನಾಗಿದೆ. ಯಾವುದೇ ಥರ ಓವರ್ ಸ್ಟೆಂಟ್ ಆಗಲಿ ಮತ್ತು ಓವರ್ ಹೀರೋಯಿಸಮ್ ಆಗಲಿ ಆ ಥರ ಇಲ್ಲ. ಮೂವಿಲಿ ಮೆಸೇಜ್ ಕೊಟ್ಟಿದ್ದಾರೆ. ಒಂದೇ ಒಂದು ಬೇಸರ ಏನಂದರೆ, ಈ ಟೈಮಲ್ಲಿ ದರ್ಶನ್ ಸರ್ ಹೊರಗಡೆ ಇರಬೇಕಿತ್ತು. ಅಂದರೆ ಅವ್ರ ಫ್ಯಾನ್ಸ್ ಎಂಜಾಯ್ ಮಾಡೋದನ್ನು ಅವ್ರು ಕಣ್ ತುಂಬ್ಕೋಬೇಕಿತ್ತು. ಅವ್ರು ಇದ್ದಿದ್ರೆ ಒಂಥರ ಬೇರೆ ಲೆವೆಲ್ ಸೆಲೆಬ್ರೇಷನು. ಬಟ್ ಏನು ಮಾಡೋಂಗಿಲ್ಲ, ಒಂದೊಂದು ಸತಿ ಇದೆಲ್ಲ ಆಗುತ್ತೆ. ಬಟ್ ನಮ್ಮ ಡೆವಿಲ್ಲು ಹೆಸ್ರು ತಕ್ಕಂತೆಯೇ, ಆ ಮೂವಿ ಟ್ಯಾಗ್ಲೈನ್ ತಕ್ಕಂತೆಯೇ, ಟೈಟಲ್ ತಕ್ಕಂತೆಯೇ ಸಖತ್ತಾಗಿದೆ. ನೀವು ಸೆಕೆಂಡ್ ಹಾಫಿಂದನೇ ಆ್ಯಕ್ಚುಲಿ ಆ ಮೂವಿಲಿ ಏನಾಗುತ್ತೆ, ಒಳಾರ್ಥ ಏನು ಅಂತ ನಿಮ್ಗೆ ಅದಕ್ಕೊಂದು ಕನ್ಕ್ಲೂಷನ್ ಸಿಗೋದೆ ಸೆಕೆಂಡ್ ಹಾಫಲ್ಲಿ. ಮತ್ತು ಗಿಲ್ಲಿ, ನಾವೆಲ್ಲರ ಫೇವ್ರೇಟು ಬಿಗ್ ಬಾಸಲ್ಲಿರೋಂಥ ಗಿಲ್ಲಿನೂ ಅವನೇ. ಹೆಂಗಂತಪ್ಪ ವಿ ವಿ ಐ ಪಿ ನೋಡಿ, C B I
C B I C B I officer ಅಂದ್ರೆ ಹೋಗಿ ಪೊಲೀಸರ್ಕೊಂಡು ಚೆಕ್ ಮಾಡ್ಕೊಡ್ತಿರ್ತಾನ.
I G P I G ಪಿಗೆ ಹೋಗ್ಬಿಟ್ಟು ಕ್ವಶನ್.
ಹಾ, I G ಹೋಗಿ ಏ ಪಿ ಸಿ ಅಂತ.
ಸೊ ಗಿಲ್ಲಿನೂ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಮತ್ತು ವಿನಯ್ ಗೌಡ ಅಂದರೆ ಸೀಸನ್ ಟೆನ್ ಬಿಗ್ ಬಾಸಲ್ಲಿದ್ದ ವಿನಯ್ ಗೌಡ ಇದ್ದರೆ. ಓವರ್ ಆಲ್ ಮೂವಿ ಚೆನ್ನಾಗಿದೆ, ನೋಡ್ಬೋದು. ಮತ್ತು ದರ್ಶನ್ ಸರ್ಗೆ ಹೇಳಿ ಮಾಡಿಸ್ದಂಗೈತೆ ಅವ್ರ ಹೇರ್ ಸ್ಟೈಲು. ಮತ್ತು ಇದ್ರಲ್ಲಿ ಒಂದು ಒಂದು ಸ್ವಲ್ಪ ಹೆಂಗಾಗಿ ಚೆನ್ನಾಗಿ ಕಾಣ್ತಾರೆ ಅಲ್ಲ.
ಅಲ್ಲ, ಫಸ್ಟ್ ಥಿಂಗ್ ಮಸ್ತ್ ಕಾಣಿದಾರು.
ಹಾಂ
ಸೆಕೆಂಡ್ ಥಿಂಗ್ ಆಕ್ಟಿಂಗ್ ಅಂತೂ ಇನ್ನೂ ಭಾಳ ಮಸ್ತ್ ಬಂದೈತಲ್ಲ. ಅಂದ್ರೆ ನಾವೆಲ್ಲ ಪಾರ್ಟ್ ಒನ್ ಕ ಒಳಗೇನು ಅಂದ್ರೆ ಹೀರೋ ಥರ ನೋಡೇವಲ್ಲ, ಡೆವಿಲ್ ಆ್ಯಕ್ಟ್ ಜಾಸ್ತಿ ನಾನು ನೋಡಿರ್ಲಿಲ್ಲ. ಸೊ ಎರಡೂ ನೋಡಕ್ಕೆ ಸಿಗ್ತೈತಿ ಇಲ್ಲಿ.
ಹ್ಞೂ
ಅಂದ್ರೆ ನೆಗೆಟಿವ್ ರೋಲು ಅವ್ರದ್ದು ಐತಿ, ಪಾಸಿಟಿವ್ ರೋಲು ಅವ್ರದ್ದು ಇರಂತ್ಲೆ.
ಅಂದರೆ Devil ಅಂತ ಇಟ್ಟರಲ್ಲ, ಇಲ್ಲಿ ವಿಲನ್ ಬೇರೆ ಯಾರೂ ಇಲ್ಲ. ಅಂದರೆ ದರ್ಶನ್ ಸರೇ ವಿಲನ್ನು, ಅವ್ರದ್ದೇ ಎರಡು ಸೈಡ್ ಇದೆ, ಡಬಲ್ ಆ್ಯಕ್ಟಿಂಗು. ಸೊ ಅದರಿಂದ ನಿಮಗೆ ಆ್ಯಕ್ಟಿಂಗ್ಗಳಂತೂ ಸೂಪರಾಗಿದೆ. ಯಾರು ನೋಡಿಲ್ಲ ದಯವಿಟ್ಟು ಮೂವಿನ, ನಮ್ಮ ಕನ್ನಡ ಮೂವಿನ ಎಸ್ಪೆಷಲಿ ಥಿಯೇಟ್ರಲ್ಲಿ ಹೋಗಿ ನೋಡಿ. ಏನಕ್ಕಂದರೆ ಆ ಥಿಯೇಟ್ರಲ್ಲಿ ಆಗೋಂಥ ಎಕ್ಸ್ಪೀರಿಯೆನ್ಸೇ ಬೇರೆ ನಿಮಗೆ. ಅದೇ ಆಡಿಯೋ ಸೌಂಡು, ಅದೇ ಥರ ಸ್ಕ್ರೀನು ನಿಮ್ಮ ಮನೇಲಿದ್ರೂ ಆ ಥಿಯೇಟ್ರಲ್ಲಿ ನೋಡೋ ಅಂಥ ಒಂದು ಅನುಭವನೇ ಬೇರೆ. ಮತ್ತು ಕನ್ನಡ ಮೂವಿನ ಥಿಯೇಟ್ರಲ್ಲಿ ಹೋಗಿ ನೋಡಿ, ಯಾರು ಪ್ರೈವೇಸಿ ಮಾಡಿ ದಯವಿಟ್ಟು. ನಾವು ಸುಮ್ಮನೆ ಫೋಟೋಸ್ ತೊಗೊಂಡಿದ್ದೀವಿ ಸ್ಟೇಟಸ್ ಹಾಕೋಕ್ಕೋಸ್ಕರ. ಮತ್ತು ಎಲ್ಲರೂ ಹೋಗ್ಬಿಟ್ಟು ಹತ್ತತ್ತು ನಿಮಿಷ ಹದಿನೈದು ನಿಮಿಷ ಎಲ್ಲ ಪೈರೇಸಿ ಮಾಡಬೇಡಿ. ಚೆನ್ನಾಗಿದೆ ಮೂವಿ, ದಯವಿಟ್ಟು ಹೋಗಿ ಥಿಯೇಟ್ರಲ್ಲೇ ನೋಡಿ. ಸೊ ಹೋಪ್ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ವಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.
ಬಾಯ್ ಬಾಯ್.
ತಿಂತಾಳೆ ನೋಡಿ, ತಿಂತಾಳೆ ಹೆಂಗೆ ತಿಂತಾಳೆ
ಬಾಯ್ ಬಾಯ್ ಅಂದಲ್ಲ.
ಬೇಕು ಅಂತಲೂ ಕೇಳಲ್ಲ ಏನಿಲ್ಲ.